ಅಮ್ಮ ಹಾಲು ಕರೀತಾರಲ್ಲ, ನಾನು ವೀಡಿಯೋ ಮಾಡ್ತಿದ್ದೀನಿ. ನಾನು ಹಾಲು ಕರಿಬೇಕಿದ್ರೆ ವೀಡಿಯೋ ಮಾಡಲಿಕ್ಕೆ ನಮ್ಮ ಅಮ್ಮಂಗೆ ಬರೋದಿಲ್ಲ. ಹಾಗಾಗಿ ಇಬ್ಬರು ಸೇರ್ಕೊಂಡ್ಬಿಟ್ಟು ನಂಗೆ ಹೊಡಿತಾ ಇದ್ದಾಳೆ ಇವಳು. ಅಷ್ಟು ಸಣ್ಣವಳು ಇರಬೇಡ, ನೋಡಿ ಹೆಂಗೆ ಮಾಡ್ತಿದ್ದಾಳೆ. ಕರೆಗಳಿಗೆ ಒಂದು ಸ್ವಲ್ಪ ಹೊತ್ತು ತಿನ್ನೋಕೆ ಬಿಟ್ಟು ಆದಮೇಲೆ ನಾವು ಹಾಲು ಕರಿತೀವಿ. ಓಡು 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 ಓಡು. ಇಷ್ಟನ ಹಾಲು ತೆಗೆದ್ವಿ, ಸ್ವಲ್ಪ ಕಾಲು ಲೀಟ್ರ್ ಆಗುವಷ್ಟು. ಈಗ ಅವಳಿಗೆ ಮತ್ತೆ ತಿನ್ನಕ್ಕೆ ಬಿಡೋದು. ಜಸ್ಟ್ ಹೇಗೆ ತಿಂತಿದ್ದಾಳೆ ಅಂತ ಹೇಳಿ ನಮ್ಮ ಸುಬ್ಬಿ ಸುಬ್ಬಿ ನೋಡಿ ಹೆಂಗೆ ನೋಡ್ತಾಳೆ ಅಣ್ಗಣ್ಣಿಂದ. ಮತ್ತೆ ನನಗೆ ಅಷ್ಟು ತಕೊಂಡೋಗ್ಬಿಡ್ತೀನಿ ನೋಡು. ತುಳಸಿಗೆ ಹಾಕಿಬಿಟ್ಟು ನೆಕ್ಸ್ಟ್ ಮನೆ ಒಳಗೆ ತಗೊಂಡೋಗ್ತೀವಿ. ಹಾಯ್ ಎಲ್ರಿಗೂ, ಎಲ್ಲರೂ ಹೇಗಿದ್ದಾರೆ? ಎಲ್ಲರೂ ಸೂಪರ್ ಆಗಿದ್ದಾರೆ ಅಂತ ಅಂದ್ಕೊತೀನಿ. ಎಲ್ರಿಗೂ ಕೂಡ ಗುಡ್ ಮಾರ್ನಿಂಗ್. ಸೊ ಬನ್ನಿ ಇವತ್ತಿನ ಲಾಗ್ನ ಏನು ಅಂತ ಹೇಳ್ಬಿಟ್ಟು ನೋಡುವ. ತುಂಬ ಯಾರೋ ಕಮೆಂಟ್ಸ್ ಬಾಕ್ಸಲ್ಲಿ ಕಮೆಂಟ್ಸ್ ಮಾಡಿದ್ರು ನನಗೆ ನಿಮ್ಮ ಮನೆ ಹಾಲು ಹೇಗೆ ಕರೀತಾರೆ ಅಂತ ಹೇಳ್ಬಿಟ್ಟು ತೋರಿಸ್ರಿ ಅಂತ ಹೇಳ್ಬಿಟ್ಟು. ಸೊ ಇವತ್ತೇ ಕೊಟ್ಟಿಗೆಗೆ ಬಂದು ಹಾಲು ಕರಿಯೋದನ್ನು ವಿಡಿಯೋ ಮಾಡ್ತಾ ಇದ್ದೀನಿ. ಸೊ ಅದಕ್ಕಿಂತ ಮುಂಚೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ಯಾರಾದರೂ ವಿಡಿಯೋ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಪಕ್ಕದಲ್ಲಿ ಕಾಣಿರುವಂಥ ಬೆಲ್ಲೈಕನ್ನ ಒತ್ತಿ ನಾನು ಹಾಕುವಂಥ ವಿಡಿಯೋಸ್ ನೋಟಿಫಿಕೇಶನ್ ನಿಮಗೆ ಮೊದಲು ಬರುತ್ತೆ. ಆವಾಗ ನೀವು ಮೊದಲು ವಿಡಿಯೋನ ನೋಡ್ಬೋದು. ಅಮ್ಮ ಮತ್ತು ನಾನು ಸೇರ್ಕೊಂಡು ಇಬ್ಬರು ಬಂದಿದ್ದೀವಿ. ಯಾಕೆಂದರೆ ಅಮ್ಮ ಹಾಲು ಕರೀತಾರಲ್ಲ, ನಾನು ವೀಡಿಯೋ ಮಾಡ್ತಿದ್ದೀನಿ. ನಾನು ಹಾಲು ಕರಿಬೇಕಿದ್ರೆ ವೀಡಿಯೋ ಮಾಡಲಿಕ್ಕೆ ನಮ್ಮ ಅಮ್ಮಂಗೆ ಬರೋದಿಲ್ಲ. ಹಾಗಾಗಿ ಇಬ್ಬರು ಸೇರ್ಕೊಂಡ್ಬಿಟ್ಟು ಇದಾಗಲೇ ದಿನವೇ ವೀಡಿಯೋ ಮಾಡಬೇಕು ಅಂತ ಹೇಳ್ಬಿಟ್ಟು ಇಷ್ಟು ಟೈಮ್ನ ಡಿಲೇ ಮಾಡಿದೆ ನಾನು. ಹಾಗೆ ಸಗಣಿ ಎಲ್ಲ ತುಂಬ್ತಾ ಇದ್ದಾರೆ ಅಮ್ಮ. ಸಗಣಿ ಎಲ್ಲ ತುಂಬಿಟ್ಟು ಆದಮೇಲೆ ಹಾಲು ಕರಿತೀವಿ ಬೆಳಿಗ್ಗೆ ಫಸ್ಟ್, ಇಲ್ಲಾಂದರೆ ಸಗಣಿ ಎಲ್ಲ ಫುಲ್ಲಾಗಿ ರಾಡಿ ಮಾಡ್ತಾರೆ ಅಂತ ಹೇಳ್ಬಿಟ್ಟು. ಸೊ ಇವಳದ್ದನ್ನು ಹಾಲು ಕರಿಯೋದು, ಇವಳಿಗೆ ಹಾಲು ಕರಿಯೋದಿಲ್ಲ, ಹಾಗೆ ಬಿಟ್ಟಾಕ್ತೀವಿ. ಯಾಕೆಂದರೆ ಅವಳಿಗೆ ತುಂಬ ಇದಾಗಿದೆ. ಇವಳು ನನಗೆ ಹೊಡಿತಾ ಇದ್ದಾಳೆ, ಇಷ್ಟು ಯಾಕೆ ಇಷ್ಟು ಬೇಗ ಬಂದು ಕುತ್ಕೊಂಡಿದ್ಯಾ, ಕರೀತಾ ಇಲ್ಲ ಅಂತ ಹೇಳ್ಬಿಟ್ಟು ನಂಗೆ ಹೊಡಿತಾ ಇದ್ದಾಳೆ ಇವಳು. ಇಷ್ಟು ಸಣ್ಣವಳು ಇರಬೇಡ, ನೋಡಿ ಹೆಂಗೆ ಮಾಡ್ತಿದ್ದಾಳೆ ಅಂತ ಹೇಳ್ಬಿಟ್ಟು. ಅವಳಿಗೆ ಹಾಲು ಕುಡಿಯೋಕ್ಕೆ ಸ್ವಲ್ಪ ಅರ್ಜೆಂಟ್ ಆಗಿಬಿಟ್ಟಿದೆ, ಸ್ವಲ್ಪ ಟೈಮ್ ಆಗಿದೆ. ನಾವು ಬಂದು ವೀಡಿಯೋ ಮಾಡಬೇಕು ಅಂತ ಹೇಳ್ಬಿಟ್ಟು ಸ್ವಲ್ಪ ಲೇಟ್ ಆಯಿತು ಇದು ಬರೋಕ್ಕೆ. ಸೊ ಇವಳಿಗೆ ಇವಾಗ ಸೊಕ್ಕು ಬಂದುಬಿಟ್ಟಿದೆ, ಇವಳಿಗೆ ನಂಗೆ ಹೊಡಿತಿದ್ದಾಳೆ ಈಗ. ಸೊ ಬನ್ನಿ ಯಾವ ರೀತಿ ಹಾಲು ಕರಿತಿದ್ದೇವಳೆ ಅಂತೇಳಿ ನೋಡುವ. ಇವತ್ತು ನಿಮಗೆ ಹಾಲು ಕರಿಯೋದಿಲ್ಲ, ಎಲ್ಲ ನಾನೇ ತಿನ್ಕೊಂಡ್ಬಿಡ್ತೆ, ಗೊತ್ತಾಯ್ತು. ಇವಳಿಗೂ ಲೇಟ್ ಆಗಿಬಿಟ್ಟಿದೆ, ಇವಳಿಗೆ ಹಾಗೆ ಬಿಟ್ಟಾಕ್ಬಿಡ್ತೀವಿ. ಸೊ ಡಿಂಬುದು ಇವಳದು ಹಾಲು ಕರಿಯೋದು, ಇವಾಗ ಇವಳದು ಹಾಲು ತೆಗೆಯೋದು. ಸಗಣಿ ಎಲ್ಲ ತುಂಬಿಸಿ ಹೊರಗಡೆ ಹೋಗಿ ಇಡ್ತೀವಿ. ಇವಾಗ ಫಸ್ಟ್ ಕರಗಳಿಗೆ ಬಿಡ್ತೀವಿ. ಕರಗಳಿಗೆ ಒಂದು ಸ್ವಲ್ಪ ಹೊತ್ತು ತಿನ್ನೋಕೆ ಬಿಟ್ಟು ಆದಮೇಲೆ ನಾವು ಹಾಲು ಕರಿತೀವಿ. ಈಗ ಅಮ್ಮ ಬಂದ್ಲು, ಹಾಲು ಕರಿಯೋಕ್ಕೆ ಕರಕ್ಕೆ ಬಿಡ್ತಾ ಬಂದಿದ್ದಾಳೆ. ನೋಡಿ ಎಷ್ಟು ಬಿಸ್ತಿ ಆಡ್ತಾಳೆ ಅಂದರೆ ಬಿಡೋಕ್ಕೂ ನೋಡಿ ಅರ್ಜೆಂಟ್ ಅರ್ಜೆಂಟ್ ಅರ್ಜೆಂಟ್.
ಓಡು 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 ಓಡು.
ಕರಕ್ಕೆ ಫಸ್ಟ್ ಬಿಟ್ಟರೆ ಮಾತ್ರ ಈ ಆಕಳು ಎಲ್ಲ ಹಾಲು ಅಂದರೆ ಬಿಡುತ್ತೆ, ಇಲ್ಲ ಅಂತಂದರೆ ಹಾಲು ಬಿಡೋದೇ ಇಲ್ಲ. ಹಾಗಾಗಿ ಕರಕ್ಕೆ ಒಂದು ಸ್ವಲ್ಪ ಮುಂಚೆ ಬಿಟ್ಕೊಂಡು ಒಂದು ಸ್ವಲ್ಪ ಹೊತ್ತು ಒಂದು 2 ನಿಮಿಷ ಅಥವಾ 3 ನಿಮಿಷ, ಕೆಲವೊಂದು ಆಕಳಿಗೆ ಡಿಪೆಂಡ್ ಆಗಿರುತ್ತೆ, ಅಷ್ಟು ಬಿಟ್ಟು ಹಾಲು ತಿಂದು ಆಗಿದ ತಕ್ಷಣ ಅವರು ಕರ ಹಾಲು ಬಿಡುತ್ತಲ್ಲ, ಸೊ ಹಾಗಾಗಿ ನಾವು ಫಸ್ಟ್ ಕರಕನ್ನು ಬಿಡ್ತೀವಿ. ನೆಕ್ಸ್ಟನ್ನು ಅದನ್ನು ಸ್ವಲ್ಪ ಹೊತ್ತು ಎಳೆದು ಕಟ್ಕೊಂಡು ನೆಕ್ಸ್ಟನ್ನು ನಾವು ಹಾಲು ಕರಿತೀವಿ.
ಈಗ ಎಳೆದು ಕಟ್ಕೊತೀವಿ ಸ್ವಲ್ಪ ದೂರದಲ್ಲಿ ಸಿಗೋ ಥರ ಅವಳಿಗೆ. ಹಿ ಹಿ ಎಂತಾಯಿತು, ಎಳ್ದು ಕಟ್ರು ಅಜೋ ಎಳ್ದು ಕಟ್ರು ಈ ಹಿ ಹಾ ಹಾ ಹಾ. ಈಗ ಸರಿ ಮಾಡಿ ತೊಳ್ಕೊಂಡು ನೆಕ್ಸ್ಟ್ ಹಾಲು ಕರಿಯೋದು.
ಕರುಗೆ ಫಸ್ಟ್ ಹಾಲು ತಿನ್ನೋಕ್ಕಂತ ಬಿಟ್ಟಿರ್ತೀವಲ್ಲ, ಒಂದು ಸ್ವಲ್ಪ ಆಕಳು ಹಾಲು ಬಿಡಲಿ ಅಂತ ಹೇಳಿಬಿಟ್ಟು ಕರುಗೆ ಫಸ್ಟ್ ಬಿಟ್ಟಿರ್ತೀವಲ್ಲ, ಆವಾಗ ಅದಕ್ಕೆ ಕರೆಕ್ಟಾಗಿ ತೊಳ್ಕೊಳ್ಬೇಕು ಕೆಚ್ಚಲು ಅಂತ ಹೇಳಿಬಿಟ್ಟು ಕರೆಕ್ಟಾಗಿ ನೀರಿಂದ ತೊಳ್ಕೊಂಡು ಆಮೇಲೆ ಹಾಲನ್ನ ಕರಿತೀವಿ. 4 ಕೆಚ್ಚಲುಗಳು ಇರುತ್ತೆ, ಅಂದರೆ 2 ಜೋಡಿ ಕೆಚ್ಚಲುಗಳು ಇರುತ್ತಲ್ಲ, ಅದರಲ್ಲಿ ನಾವು 2 ಜೋಡಿಯಲ್ಲಿ ಅದರಲ್ಲಿ ಒಂದು ಜೋಡಿಯಲ್ಲಿ ಮಾತ್ರ ನಾವು ಹಾಲನ್ನ ತೆಗಿತೀವಿ, ಮತ್ತು ಎರಡನ್ನು ಆಕಳು ಕರಕಂತ ಬಿಟ್ಟಿರ್ತೀವಿ.
ಸ್ವಲ್ಪನೇ ತೆಗಿತೀವಿ ಹಾಲನ್ನ, ಜಾಸ್ತಿ ಏನು ತೆಗೆಯೋದಿಲ್ಲ, ಒಂದು 1/4 ಲೀಟ್ರ್ ಆಗುವಷ್ಟು.
ಆ ಕೆಚ್ಚಲಲ್ಲಿ ಇರೋದ್ರಲ್ಲಿ 2 ಕೆಚ್ಚಲಿಂದ ಮಾತ್ರ ನಾವು ಹಾಲನ್ನ ತೆಗಿತೀವಿ, ಇನ್ನು ಎರಡನ್ನು ಹಾಗೆ ಬಿಟ್ಟಿರ್ತೀವಿ ಕರುಗಳಿಗೆ ಅಂತ ಹೇಳ್ಬಿಟ್ಟು. ಎಲ್ಲನೂ ತೆಗೆದುಬಿಟ್ರೆ ಹಾಲು ಎಷ್ಟು ಇರುತ್ತೆ ಆಕಳಿಗೆ ಅಂತ ಹೇಳ್ಬಿಟ್ಟು ಗೊತ್ತಾಗೋದಿಲ್ಲ. ಹಾಗಾಗಿ ಎರಡರದ್ದು ನಾವು ತೆಗೆದ್ಬಿಟ್ಟು ಇನ್ನು ಎರಡರದ್ದು ಮಿಕ್ಕಿರೋದನ್ನು ಕರಕಂತೇಳಿ ಎಕ್ಸ್ಟ್ರಾ ಬಿಟ್ಟಿರ್ತೀವಿ. ತೆಗಿಬೇಕಾದ್ರೆ ಮನುಷ್ಯರಿಗೆ ಲಿಮಿಟ್ ಇರುವುದಿಲ್ಲ, ಎಷ್ಟು ಬೇಕಾದ್ರೂ ತೆಗೆದು ಬಿಡ್ತಾರೆ. ಹಾಗಾಗಿ ನಾವು ಎರಡನ್ನು ಸಪ್ರೇಟಾಗಿ ಕರುಗಳಿಗಂತ ಹೇಳಿ ಬಿಟ್ಟಿರ್ತೀವಿ.
ಎಂತದು ಅಷ್ಟು ತೆಗಿಲ್ಲ ಹಾಲು ಇವತ್ತು? ಹಾಂ, ಅಷ್ಟು ತೆಗಿಲ್ಲ ಹಾಲು.
ಹಾಲು ತೆಗೆಯೋ ಹೋಗೋಕ್ಕಿಂತ ಮುಂಚೆ ಬೆಣ್ಣೆ ಇದ್ದರೆ ಮನೇಲಿ ಬೆಣ್ಣೆ, ಅಥವಾ ಅಂತಂದರೆ ನಾರ್ಮಲಾಗಿ ಕೊಬ್ಬರಿ ಎಣ್ಣೆ ಇರುತ್ತಲ್ಲ, ಅದನ್ನು ಕೈಗೆ ಹಚ್ಕೊಂಡು ಹೋದರೆ ಆ ಹಾಲು ಹಿಂಡೋಕೆ ಚೆನ್ನಾಗಾಗತ್ತೆ, ಸ್ಮೂತಾಗಿ ಕೈನ ಜಾರ್ತಾ ಹೋಗುತ್ತೆ. ಹಾಗಾಗಿ ಹಾಲು ಹಿಂಡೋಕ್ಕೋಸ್ಕರ ನಾವು ನಮ್ಮ ಮನೇಲಿ ಬೆಣ್ಣೆ ಇಲ್ಲ, ಮುಂಚೆಲ್ಲ ಬೆಣ್ಣೆ ಹಾಲು ಜಾಸ್ತಿ ಕರಿತಿರ್ಬೇಕಾದ್ರೆ ಬೆಣ್ಣೆ ಇರ್ತಿತ್ತು. ಇವಾಗ ಸ್ವಲ್ಪನೇ ಕರಿಯೋದ್ರಿಂದ ಜಸ್ಟ್ ನಮ್ಗೆ ಟೀ ಕೂಡ ಸಾಕಾಗೋದಿಲ್ಲ, ದಿನಾಲೂ ಕೂಡ ಕರಿಯೋದಿಲ್ಲ ನಾವು, 2 ದಿನಕ್ಕೊಂದ್ಸತಿ ಈ ಥರ ಮಾಡಿ ಕರಿತೀವಿ. ಹಾಗಾಗಿ ಕೈಗೆ ಸ್ವಲ್ಪ ಕೊಬ್ಬರಿ ಎಣ್ಣೆ ಹಚ್ಕೊಂಡು ಹೋದರೆ ಹಾಲು ಕರಿಯೋಕ್ಕೂ ತುಂಬ ಈಸಿ ಆಗಿಬಿಡತ್ತೆ. ಇದು ನಮ್ಮದು ಕಂಟ್ರಿ ದನ, ಅಂದರೆ ದೇಶೀಯ ತಳಿ Malenadu ಗಿಡ್ಡ ಅಂತೀವಲ್ಲ ಆ ಥರ ದನ ಆಗಿರೋದ್ರಿಂದ ಜಾಸ್ತಿ ಹಾಲು ಸಿಗೋದಿಲ್ಲ. ಜಾಸ್ತಿ ಜಾಸ್ತಿ ಅಂದರೆ 1 ಲೀಟ್ರ್ ಹಾಲು ಸಿಗತ್ತೇನೋ ಅಷ್ಟೇ, ಅದಕ್ಕಿಂತ ಹೆಚ್ಚಂತೂ ಕಡಿಮೆ ಸಿಗೋದು. ಅದಕ್ಕಿಂತ ಜಾಸ್ತಿ ಅಂತಂದರೆ 1.5 ಲೀಟ್ರು. ಅದು ಕರೆಕ್ಟ್ ಟೈಮಿಗೆಲ್ಲ ಕರೆಕ್ಟಾಗಿ ಹಿಂಡಿ ಕೊಟ್ಟೆಲ್ಲ ಮಾಡಿದ್ರೆ ಕರೆಕ್ಟಾಗಿ 1.5 ಲೀಟ್ರ್ ಸಿಗುತ್ತೆ. ಬಟ್ ಅದು ತುಂಬಾ ಜಾಸ್ತಿ ಆಗುತ್ತೆ. ಅಷ್ಟೆಲ್ಲ ತೆಗೆದು ಬಿಟ್ಟರೆ ಕರಕ್ಕೆ ಒಂದು ಸ್ವಲ್ಪ ಕಡಿಮೆನೇ ಹಾಲಾಗತ್ತೆ.
ಇಷ್ಟನ್ನು ಹಾಲು ತೆಗೆದ್ವಿ, ಸ್ವಲ್ಪ 1/4 ಲೀಟ್ರ್ ಆಗುವಷ್ಟು. ಈಗ ಅವಳಿಗೆ ಮತ್ತೆ ತಿನ್ನೋಕ್ಕೆ ಬಿಡೋದು. ಜಸ್ಟ್ ಸ್ವಲ್ಪನೇ ಸ್ವಲ್ಪ ತೆಗಿತೀವಿ.
ಈಗ ಅವಳು ನೋಡಿ ಹೆಂಗೆ ತಿಂತಾಳೆ ತಿಂತಾಳೆ ಅಂತ ಹೇಳ್ಬಿಟ್ಟು ಈಗ ಅವಳಿಗೂ ಬಿಡ್ತಾ ಇದ್ದೀವಿ, ಇನ್ನೊಬ್ಳಿಗೂ ಕೂಡ. ಅವಳಿಗೆ ಇದಕ್ಕೆ ಹಾಲು ತಿಂತಾಳೆ, ಒಂದು ಸ್ವಲ್ಪ ಸಿಗತ್ತೆ. ಇವಾಗ ತೆಗ್ದಿದ್ದೀವಲ್ಲ, ಎಷ್ಟು ಕೂಡ ಹಾಲು ಸಿಗತ್ತೆ ಇಲ್ವೋ ಗೊತ್ತಿಲ್ಲ ಇವಳಿಗೆ, ಅಷ್ಟು ಸ್ವಲ್ಪ ಸಿಗತ್ತೆ ಇವಳಿಗೂ ಹಾಲು. ಇವಳು ನೋಡಿ ಹೆಂಗೆ ತಿಂತಿದ್ದಾಳೆ ಅಂತ ಹೇಳ್ಬಿಟ್ಟು ನೋಡಿ ಹೇಗೆ ತಿಂತಿದ್ದಾಳೆ ಅಂತ ಹೇಳಿ. ನಮ್ಮ ಸುಬ್ಬಿ ಸುಬ್ಬಿ ನೋಡಿ ಹೆಂಗೆ ನೋಡ್ತಾಳೆ ಅಡ್ಗಣ್ಣಿಂದ. ಮತ್ತೆ ನನಗೆ ಅಷ್ಟು ತಕೊಂಡೋಗ್ಬಿಡ್ತೀನಿ ನೋಡು, ಹೀಗೆ ಹೀಗೆ ತಿಂತಿದ್ದಾಳೆ ಅಂತ ಹೇಳಿ. ಸುಬ್ಬಕ್ಕ ಮತ್ತೆ ಅಡ್ಗಣ್ಣಿಂದ ನೋಡ್ತಾಳೆ ಇವಳು. ಇವಳು ತಿಂತಿದ್ದಾಳೆ ನೋಡಿ, ಇವಳು ಅಡ್ಗಣ್ಣ ನೋಡ್ತಾಳೆ, ಎಲ್ಲ ನಮಗೆ ಕಟ್ಟಿಬಿಟ್ರಿ ಅಂತ ಹೇಳ್ಬಿಟ್ಟು. ಮುಗೀತು. ನಮ್ಮನೇಲಿ Haalu kariyodu hege ಅಂತ ಹೇಳ್ಬಿಟ್ಟು ಆಲ್ರೆಡಿ ವಿಡಿಯೋ ಮಾಡಿದ್ದೀನಿ. ಸೊ ನೋಡಿ, ಇದು ಸ್ವಲ್ಪನೇ ಹಾಲು ಕರಿಯೋದ್ರಿಂದ ಸೊ ಇಷ್ಟೇಯ. ನಾವು ಫಸ್ಟ್ ಕರಕ್ಕೆ ಬಿಡ್ತೀವಿ, ನೆಕ್ಸ್ಟ್ ಕರ ಒಂದು ಸ್ವಲ್ಪ ಹೊತ್ತು ತಿಂದು ಆದಮೇಲೆ ನೆಕ್ಸ್ಟ್
ಕೆಚ್ಚಲನ್ನ ಚೆಂದ ಮಾಡಿ ತೊಳ್ಕೊಂಡಾದ್ಮೇಲೆ ಹಾಲನ್ನ ಕರಿತೀವಿ. ಹಾಲನ್ನ ಕರೆದ್ಬಿಟ್ಟು ಆದ ತಕ್ಷಣ ಮತ್ತೆ ಕರಗಳಿಗೆ ಬಿಡ್ತೀವಿ. ನಾನು ಮೊದಲೇ ಹೇಳಿದಿರೋ ಥರ 4 ಕೆಚ್ಚಲುಗಳಲ್ಲಿ 2 ಕೆಚ್ಚಲಿಂದ ಮಾತ್ರ ಹಾಲನ್ನ ತೆಗಿತೀವಿ. ಇವಾಗ ನಾವು ನಾರ್ಮಲಾಗಿ ಕರನೂ ದೊಡ್ಡಾಗಿದೆ ಮತ್ತು ಹಾಲು ಜಾಸ್ತಿ ನಾವು ತೆಗೆಯೋದಿಲ್ಲ, ಒಂದು ಸ್ವಲ್ಪನೇ, ದಿನಾಲೂ ಕೂಡ ತೆಗೀತಾ ಇಲ್ಲ ನಾವು. ಹಾಗಾಗಿ ಅರ್ಜೆಂಟಾಗಿ ಅಂತ ಹೇಳಿಬಿಟ್ಟು ನಾನು 4 ಕೆಚ್ಚಲಿಂದ ಬೇಗ ಬೇಕಾದಷ್ಟು ಸ್ವಲ್ಪ ಕಾಲು ಲೀಟ್ರಾಗಿ ಇಷ್ಟು ತೆಗೆದಿರೋದ್ರಿಂದ ಅಷ್ಟನ್ನು ಕೆಚ್ಚಲಿಂದ ಹಾಲು ತೆಗೆದಿದ್ವಿ. ಇಲ್ಲ ಅಂತಂದರೆ ನಾರ್ಮಲಾಗಿ 2 ಕೆಚ್ಚಲಿಂದ ಮಾತ್ರ ನಾವು ಹಾಲು ಕರಿತೀವಿ, ಇನ್ನು 2 ಕೆಚ್ಚಲಿಂದ ಕರಕಂತ ಹೇಳಿ ಬಿಟ್ಟಿರ್ತೀವಿ. ಒಂದೊಂದು ಆಕಳಿಗೆ ಒಂದೊಂದು ಥರ ಹಾಲು ಸಿಗತ್ತೆ, ಎಲ್ಲ ಆಕಳಿಗೂ ಕೂಡ ಸೇಮ್ ಹಾಲು ಸಿಗೋದಿಲ್ಲ. ನಾವು ಫಸ್ಟೇ ತಿಳಿದುಕೊಳ್ಬೇಕು ಎಷ್ಟು ಹಾಲು ಸಿಗತ್ತೆ ಅಂತ ಹೇಳಿಬಿಟ್ಟು.
ಸೊ ಅವ್ರದ್ದೆಲ್ಲ ಹಾಲು ತಿಂದಾಯಿತು, ಅದಕ್ಕೆ ಆಕಳು ಹೊಡಿತಾ ಇದ್ದಾವೆ, ಅದು ಬೇಡ ಅಂತ ಹೇಳ್ಬೇಕು. ಯಾಕಂದರೆ ಕರಗಳು ಆಲ್ರೆಡಿ ದೊಡ್ಡಾಗ್ಬಿಟ್ಟಿದ್ದಾವೆ, ಹಾಗಾಗಿ ಜಾಸ್ತಿ ಹಾಲು ಸಿಗೋದಿಲ್ಲ. ಸೊ ಸ್ವಲ್ಪ ತಿಂದು ಆದ ತಕ್ಷಣ ಅವರಿಗೆ ಒದೆಯೋಕ್ಕೆ ಸ್ಟಾರ್ಟ್ ಮಾಡಿಬಿಡತ್ತೆ. ಸೊ ಅದಕ್ಕಾಗಿ ನಮ್ಮ ಮನೇಲಿ ಹಾಲು ತೆಗೆಯೋದು ಸ್ವಲ್ಪ ಕಡಿಮೆ ಆಗಿಬಿಟ್ಟಿದೆ. ಸೊ ಇದನ್ನು ಈಗ ಹಾಲು ತೆಗ್ದಿದ್ದೀವಲ್ಲ, ಇದನ್ನು ಫಸ್ಟ್ ನಾವು ಮನೆ ಒಳಗೆ ಹೋಗ್ಸೋಕ್ಕಿಂತ ಮುಂಚೆ ತುಳಸಿಗೆ ಹಾಕಿಬಿಟ್ಟು ನೆಕ್ಸ್ಟ್ ಮನೆ ಒಳಗೆ ತಗೊಂಡು ಹೋಗ್ತೀವಿ. ಸ್ವಲ್ಪ ತುಳಸಿಗೆ ಹಾಕ್ತೀವಿ, ಆಮೇಲೆ ಮನೆ ಒಳಗೆ ಎಂಟ್ರಿ.
ಡೈರೆಕ್ಟಾಗಿ ಕೊಟ್ಟಿಗೆಯಿಂದ ತಂದಿರೋದು ತುಳಸಿಗೆ ಸ್ವಲ್ಪ ಹಾಲು ಹಾಕ್ಬಿಟ್ಟು ನೆಕ್ಸ್ಟ್ ಮನೆ ಒಳಗೆ ತಗೊಂಡೋಯ್ದು. ಇದು ನಮ್ಮ ಪದ್ಧತಿ ಇದು.